ನಮಸ್ಕಾರ. ಎಂಟನೇ ತರಗತಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರಿಷ್ಕೃತ ಪಠ್ಯ ಪುಸ್ತಕದಲ್ಲಿ ಬರುವಂತಹ ಪದ್ಯ ಒಂದು ಕನ್ನಡಿಗರ ತಾಯಿ. ಈ ಒಂದು ಪದ್ಯಕ್ಕೆ ಸಂಬಂಧಿಸಿದಂತೆ ಕೃತಿಕಾರರ ಪರಿಚಯ ಮತ್ತು ಅಭ್ಯಾಸದಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನ ಉತ್ತರಿಸಿಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ಇತರ ಗದ್ಯ ಪದ್ಯಗಳಿಗೆ ಸಂಬಂಧಿಸಿದಂತೆ ಪೂರಕ ಅಧ್ಯಯನಗಳಿಗೆ ಸಂಬಂಧಿಸಿದಂತೆ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮತ್ತು ಈ ವಿಡಿಯೋದ ಕೊನೆಯಲ್ಲೂ ಸಹ ಪ್ಲೇ ಲಿಸ್ಟ್ ಲಿಂಕ್ ಕಾಣಿಸ್ತಾ ಇರ್ತದೆ, ವೀಕ್ಷಣೆ ಮಾಡ್ಕೊಂಡು ಬರಬಹುದಾಗಿರುವಂತದ್ದು. ಮೊದಲನೇ ಪದ್ಯ ಕನ್ನಡಿಗರ ತಾಯಿಯಾಗಿರುವಂತದ್ದು ಆಗಿದೆ. ಕೃತಿಕಾರರ ಪರಿಚಯ. ರಾಷ್ಟ್ರಕವಿ ಎಂ ಗೋವಿಂದ ಪೈಯವರು ಕಾಸರಗೋಡು ಜಿಲ್ಲೆಯ ಮಂಜೇಶ್ವರದಲ್ಲಿ ಇಪ್ಪತ್ಮೂರು ಮೂರು ಸಾವಿರದ ಎಂಟುನೂರ ಎಂಬತ್ ಮೂರರಲ್ಲಿ ಜನಿಸಿದರು. ಇವರ ಮೊದಲ ಕವಿತೆ ಸಾವಿರದ ಒಂಬೈನೂರರಲ್ಲಿ ಸುಹಾಸಿನಿ ಪತ್ರಿಕೆಯಲ್ಲಿ ಪ್ರಕಟವಾಯಿತು. ಗಿಳಿವಿಂಡು, ನಂದಾದೀಪ ಮೊದಲಾದವು ಇವರ ಕವನ ಸಂಕಲನಗಳು. ವೈಶಾಖ ಮತ್ತು ಗೊಲ್ಗೊಥಾ ಎನ್ನುವುದು ಇವರು ಬರೆದ ಖಂಡಕಾವ್ಯವಾಗಿದೆ. ಇವರು ಚಿತ್ರಭಾನು, ಹೆಬ್ಬೆರಳು, ಪಾರ್ಶ್ವನಾಥ ತೀರ್ಥಂಕರ ಚರಿತೆ, ಬಾಹುಬಲಿ, ಗೊಮ್ಮಟೇಶ್ವರ ಚರಿತೆ, ಭಗವಾನ್ ಬುದ್ಧ ಮೊದಲಾದ ಕೃತಿಗಳನ್ನು ಬರೆದಿದ್ದಾರೆ. ಪ್ರಸ್ತುತ ಪದ್ಯ ಭಾಗವನ್ನು ಎನ್ ಎಸ್ ರಘುನಾಥ್ ರವರು ಸಂಪಾದಿಸಿರುವ ಶತಮಾನದ ಮಕ್ಕಳ ಸಾಹಿತ್ಯ ಸಂಕಲನದಿಂದ ಆರಿಸಿ ನಿಗದಿಪಡಿಸಿದೆ. ಅ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರಿಬೇಕಾಗಿರುವಂತಹ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಈಗ ಉತ್ತರಿಸಿಕೊಂಡು ಬರೋಣ. ಮೊದಲನೇ ಪ್ರಶ್ನೆ, ನಮ್ಮನ್ನು ಆಳುವವರು ಯಾರು ಅಂತ ಹೇಳಿ ಕೇಳಿರುವಂತದ್ದು. ಕನ್ನಡಿಗರ ತಾಯಿ ನಮ್ಮನ್ನು ಆಳುವವಳು. ಇನ್ನು ಎರಡನೇ ಪ್ರಶ್ನೆ, ಲತೆ ಯಾವುದನ್ನೆಲ್ಲ ನೀಡುತ್ತದೆ? ಲತೆ ಪತ್ರ ಪುಷ್ಪಗಳನ್ನು ನೀಡುತ್ತದೆ. ಮೂರನೇ ಪ್ರಶ್ನೆ, ಕನ್ನಡ ತಾಯಿಯ ಬಸಿರ ಹೊನ್ನಗನಿ ಯಾರು ಅಂತ ಹೇಳಿ ಕೇಳಿರುವಂತದ್ದು. ಕನ್ನಡ ತಾಯಿಯ ಬಸಿರ ಹೊನ್ನಗನಿ ವಿದ್ಯಾರಣ್ಯರು. ಇನ್ನು ನಾಲ್ಕನೇ ಪ್ರಶ್ನೆ, ಕನ್ನಡ ತಾಯಿಯ ಹಾಡನ್ನು ಯಾವುದರಿಂದ ಉಕ್ಕಿಸಬೇಕು ಅಂತ ಹೇಳಿ ಕೇಳಿರುವಂತದ್ದು. ಹೊಸ ಕಿನ್ನರಿಯಲ್ಲಿ ಕನ್ನಡ ತಾಯಿಯ ಹಳೆಯ ಹಾಡನ್ನು ಉಕ್ಕಿಸಬೇಕು. ಇನ್ನು ಐದನೇ ಪ್ರಶ್ನೆ, ಕನ್ನಡಿಗರ ಪಾಡು ಏನು? ತನ್ನ ಮರೆಯ ಕಂಪನರಿಯದೆ ಅದನ್ನೇ ಹೊರಗೆ ಹುಡುಕುವ ಮೃಗದ ಸೇಡು ಕನ್ನಡಿಗರ ಪಾಡು ಅಂತ ಹೇಳಿರುವುದು. ಇನ್ನು ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂತದ್ದು. ಮೊದಲನೇ ಪ್ರಶ್ನೆ, ಕನ್ನಡ ನಾಡಿನ ಪ್ರಕೃತಿ ವೈಶಿಷ್ಟ್ಯವೇನು ಅಂತ ಕೇಳಿರುವಂತದ್ದು. ಕನ್ನಡ ನಾಡಿನಲ್ಲಿ ವಿವಿಧ ಜಾತಿಯ ಹಣ್ಣು ಕಾಯಿಗಳನ್ನು ನೀಡುವ ಬೇರೆ ಬೇರೆ ಜಾತಿಯ ಮರಗಳಿವೆ. ಪತ್ರ ಪುಷ್ಪಗಳನ್ನು ನೀಡುವ ಬಳ್ಳಿಗಳಿವೆ. ವಿವಿಧ ರೀತಿಯ ಧಾನ್ಯಗಳನ್ನು ಇಲ್ಲಿ ಬೆಳೆಯಲಾಗುವುದು. ಪಕ್ಷಿ ಪ್ರಾಣಿಗಳಿಗೆ ಆಸರೆ ನೀಡಿದ ಅರಣ್ಯ ಸಂಪತ್ತು ಇಲ್ಲಿದೆ. ವಿವಿಧ ನದಿಗಳು ಇಲ್ಲಿ ಹರಿದಿವೆ. ವಿವಿಧ ಪ್ರಸಿದ್ಧ ನಗರಗಳಿವೆ.
ಇಲ್ಲಿಲ್ಲದಿರುವುದು ಏನೂ ಇಲ್ಲ. ಜೇನು ಸುರಿಯುವ ಹಾಲು ಹರಿಯುವ ಸ್ವರ್ಗವೇ ಭೂಮಿಗಿಳಿದಂತೆ ಭಾಸವಾಗುತ್ತಿದೆ. ಎರಡನೇ ಪ್ರಶ್ನೆ, ಕನ್ನಡದ ಕವಿಶ್ರೇಷ್ಠರ ಹಿರಿಮೆ ಏನು ಅಂತ ಹೇಳಿ ಕೇಳಿರುವಂಥದ್ದು. ಜೈನ ದಿಗಂಬರ ಪಂಥಕ್ಕೆ ಸೇರಿದ ಕೊಂಡ ಕುಂದಾಚಾರ್ಯರು, ಧರ್ಮ ಪರಿಪಾಲಕರು, ಪುನರುಜ್ಜೀವನಕ್ಕೆ ಕಾರಣರಾದ ಮಧ್ವಾಚಾರ್ಯರು, ಬಸವೇಶ್ವರರು ಮೊದಲಾದವರು ಕನ್ನಡ ನಾಡಿನವರು. ಕವಿರಾಜ ಮಾರ್ಗವನ್ನು ಬರೆದ ನೃಪತುಂಗ, ಆದಿಕವಿ ಪಂಪ, ಕವಿಚಕ್ರವರ್ತಿ, ರನ್ನ, ಲಕ್ಷ್ಮೀಶ, ಜನ್ನ, ಷಡಕ್ಷರ ದೇವ, ಮುದ್ದಣ್ಣ ಮೊದಲಾದ ಶ್ರೇಷ್ಠ ಕವಿಗಳು ಕನ್ನಡ ನಾಡಿಗೆ ಸಾಹಿತ್ಯದ ಸೊಬಗು ಉಣಬಡಿದವರು. ಕರ್ನಾಟಕ ಸಂಗೀತದ ಪಿತಾಮಹರೆನಿಸಿದ ಪುರಂದರದಾಸರು ಇಲ್ಲಿಯವರು. ಕನ್ನಡ ತಾಯಿಯ ಮಡಿಲು ವಿದ್ಯಾರಣ್ಯರಿಗೆ ಜನ್ಮವಿತ್ತ ಹೊನ್ನಿನ ಗಣಿಯಾಗಿದೆ. ಮೂರನೇ ಪ್ರಶ್ನೆ, ಕನ್ನಡ ಹೆಸರನ್ನು ಹೇಗೆ ಹಬ್ಬಿಸಬೇಕೆಂದು ಕವಿ ಆಶಿಸುತ್ತಾರೆ? ತನ್ನ ಮನೆಯ ಕಂಪನ್ನು ಅರಿಯದೆ ಹೊರಗೆ ಹುಡುಕುವ ಕಸ್ತೂರಿ ಮೃಗದಂತೆ ನಾವು ಕನ್ನಡಿಗರು. ಕನ್ನಡದ ಕಂಪನ್ನು ಅರಿಯದೆ ಇನ್ನೆಲ್ಲೋ ಅದರ ಸೊಬಗನ್ನು ಬೇರೆ ಭಾಷೆಯಲ್ಲಿ ಹುಡುಕುತ್ತಿದ್ದೇವೆ. ನಮ್ಮ ಭಾಷಾ ಸಂಪತ್ತನ್ನು ಬೆಳೆಸಿ ಅದರ ಸುಗಂಧವನ್ನು ಹರಡುವಂತೆ ಮಾಡಬೇಕು. ನವಶಕ್ತಿಯಿಂದ ಹೊಸ ಪರಿಮಳವ ಸಂತಸದಿಂದ ಕನ್ನಡ ಕಸ್ತೂರಿಯ ಪರಿಮಳವನ್ನು ಜಗತ್ತಿನಾದ್ಯಂತ ಹರಡಬೇಕು. ಎಲ್ಲರ ಬಾಯಲ್ಲಿ ಕನ್ನಡ ನೆಲೆಸುವಂತೆ ಆಗಬೇಕು. ಒಡೆದು ಹೋಗಿರುವ ಕನ್ನಡಿಗರ ಮನಸ್ಸು ಒಂದಾಗಿ ಕನ್ನಡದ ಕೀರ್ತಿಯನ್ನು ಎಲ್ಲರೂ ಎಲ್ಲ ಕಡೆ ಹರಡಿಸುವಂತಾಗಲಿ ಎಂದು ಕವಿ ಆಶಿಸುತ್ತಾರೆ. ಇನ್ನು ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂಥದ್ದು. ಇದರಲ್ಲಿ ಮೊದಲನೇ ಪ್ರಶ್ನೆ, ಕನ್ನಡ ತಾಯಿಯನ್ನು ಮರೆಯಲು ಸಾಧ್ಯವಿಲ್ಲ ಏಕೆ ಅಂತ ಹೇಳಿ. ಕನ್ನಡ ತಾಯಿಯು ನಮ್ಮೆಲ್ಲರ ತಾಯಿ. ಅವಳು ನಮ್ಮನ್ನು ಹರಸುವವಳು, ಕಾಯುವವಳು, ನಮಗೆ ಜನ್ಮ ನೀಡಿದವಳು, ನಮ್ಮ ತಪ್ಪುಗಳನ್ನು ಸಹಿಸುವವಳು, ತಿದ್ದುವವಳು, ಅಕ್ಕರೆಯಿಂದ ನಮ್ಮನ್ನು ಆಳುವವಳು. ಅವಳು ನಮ್ಮ ಬದುಕು, ಅವಳೇ ನಮ್ಮ ಸರ್ವಸ್ವ, ನಮ್ಮ ತನು ಮನ ನುಡಿಯಲ್ಲಿ ನೆಲೆಸುವವಳು. ಆದ್ದರಿಂದ ಅವಳನ್ನು ಮರೆಯಲು ಸಾಧ್ಯವಿಲ್ಲ. ಇನ್ನು ಎರಡನೇ ಪ್ರಶ್ನೆ, ಕವಿ ಕನ್ನಡ ತಾಯಿಯಲ್ಲಿ ಏನೆಂದು ಕೋರುತ್ತಾರೆ? ತನ್ನೊಳಗೆ ಅಡಗಿರುವ ಪರಿಮಳವನ್ನು ಕಸ್ತೂರಿ ಮೃಗವು ಬೇರೆಲ್ಲೋ ಹುಡುಕುವಂತೆ ನಮ್ಮ ಕನ್ನಡಿಗರು ಒಳಗೆ ಹುದುಗಿರುವ ಕನ್ನಡದ ಸೊಬಗು ಅರಿಯದೆ ಬೇರೆಡೆಗೆ ಹುಡುಕುತ್ತಿದ್ದಾರೆ. ಕನ್ನಡದ ಸೊಬಗು ಅರಿಯದೆ ಬೇರೆ ಭಾಷೆಗಳ ಕಡೆಗೆ ಕನ್ನಡಿಗರು ಒಲವು ತೋರಿಸುತ್ತಿದ್ದಾರೆ. ಕನ್ನಡವೇ ಕಸ್ತೂರಿ, ಅದನ್ನು ತೀಡಿದಾಗ ಪರಿಮಳವು ಹೊರಸೂಸುವುದು. ಅಂದರೆ ಕನ್ನಡಿಗರು ಕನ್ನಡ ಭಾಷೆಯನ್ನು ಬಳಸಬೇಕು, ಬೆಳೆಸಬೇಕು. ನಮ್ಮಲ್ಲಿರುವ ಕನ್ನಡ ಭಾಷೆಯ ಪರಿಮಳವನ್ನು ತಾಯಿಯು ನವಶಕ್ತಿಯಿಂದ ಬಡಿದೆಬ್ಬಿಸಬೇಕಿದೆ. ಹೊಸ ಪರಿಮಳದಿಂದ ಜಗದೀ ಕನ್ನಡದ ಹೆಸರನ್ನು ಹಬ್ಬಿಸಬೇಕಿದೆ. ತಾಯಿಯು ಎಲ್ಲರ ಬಾಯಲ್ಲಿ ನೆಲೆಸುವಂತೆ ಆಗಬೇಕು. ನಮ್ಮ ಒಡೆದು ಹೋಗಿರುವ ಮನಸ್ಸುಗಳು ಒಂದುಗೂಡಬೇಕಿದೆ. ತಾಯಿಯು ಇದನ್ನು ನೆರವೇರಿಸಲಿ, ಅವಳ ಕೀರ್ತಿ ಜಗತ್ತಿನಾದ್ಯಂತ ಹಬ್ಬುವಂತಾಗಲಿ ಎಂದು ಕವಿ ಕನ್ನಡ ತಾಯಿಯಲ್ಲಿ ಕೋರಿದ್ದಾರೆ.
ಇನ್ನು ಮೂರನೇ ಪ್ರಶ್ನೆ, ಗೋವಿಂದ ಪೈಯವರ ಪ್ರಮುಖ ಕೃತಿಗಳು ಯಾವುವು? ಗಿಳಿವಿಂಡು, ಚಿತ್ರಭಾನು, ನಂದಾದೀಪ ಮೊದಲಾದವು ಗೋವಿಂದ ಪೈಯವರು ಬರೆದ ಕವನ ಸಂಕಲನಗಳು. ವೈಶಾಖ ಮತ್ತು ಗೋಲ್ಗೊತಾ, ಖಂಡಕಾವ್ಯ, ಹೆಬ್ಬೆರಳು, ಪಾರ್ಶ್ವನಾಥ ತೀರ್ಥಂಕರ ಚರಿತೆ, ಬಾಹುಬಲಿ ಗೊಮ್ಮಟೇಶ್ವರ ಚರಿತೆ, ಭಗವಾನ್ ಬುದ್ಧ ಮೊದಲಾದ ಕೃತಿಗಳನ್ನು ಗೋವಿಂದ ಪೈಯವರು ಬರೆದಿದ್ದಾರೆ. ಇನ್ನು ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂಥದ್ದು. ಮೊದಲನೇ ಪ್ರಶ್ನೆ, ಕನ್ನಡಿಗರ ತಾಯಿ ಮೊಗ ತೋರಬೇಕೆಂದು ಕವಿ ಏಕೆ ಬಯಸುತ್ತಾರೆ? ಕನ್ನಡಿಗರ ತಾಯಿ ಕವನವು ಕರ್ನಾಟಕದ ಏಕೀಕರಣದ ಪೂರ್ವದಲ್ಲಿ ಕನ್ನಡ ತಾಯಿಯನ್ನು ಸ್ತುತಿಸಿ ಬರೆದ ಕವನ. ಕನ್ನಡ ತಾಯಿ ತನ್ನ ಮುಖವನ್ನು ತೋರುವ ಮೂಲಕ ಕನ್ನಡದ ಮಕ್ಕಳನ್ನು ಒಂದಾಗಿಸಬೇಕು ಎನ್ನುವುದು ಪದ್ಯದ ಮುಖ್ಯಾಶಯ. ಕನ್ನಡ ನಾಡಿನಲ್ಲಿ ಎಲ್ಲ ಸಂಪತ್ತೂ ಇದೆ. ತಾಯಿಯ ಮುಖ ಕಂಡಾಗ ಅದೆಲ್ಲವೂ ಗೋಚರವಾಗುತ್ತದೆ. ಹೀಗೆ ಗೋಚರಿಸಿದಾಗ ಮಾತ್ರ ಕನ್ನಡ ತಾಯಿಯ ಕೀರ್ತಿ ಜಗತ್ತಿನಾದ್ಯಂತ ಪಸರಿಸಲು ಸಾಧ್ಯ. ಅದಕ್ಕಾಗಿ ಕನ್ನಡ ತಾಯಿ ಎಲ್ಲರ ನಡೆ ನುಡಿ ಆಚಾರ ವಿಚಾರಗಳಲ್ಲಿ ನೆಲೆಯಾಗಬೇಕು. ಕನ್ನಡ ತಾಯಿ ಜನ್ಮದಾತೆಗೆ ಸಮಾನಾಗಿರುವುದರಿಂದ ಅವಳ ಹರಕೆ ಹಾರೈಕೆ ನಮಗೆ ಶ್ರೀರಕ್ಷೆ. ಕನ್ನಡಿಗರಿಗೆ ಕನ್ನಡವೇ ಉಸಿರು. ಕನ್ನಡಿಗರ ಧಮನಿ ಧಮನಿಗಳಲ್ಲಿಯೂ ಕನ್ನಡವೇ ಉಸಿರಾಗಬೇಕು. ಕನ್ನಡ ನಾಡು ನುಡಿಯ ಶ್ರೇಷ್ಠತೆ, ಭವ್ಯ ಪರಂಪರೆ, ಇತಿಹಾಸ, ಪ್ರಾಕೃತಿಕ ಸಾಹಿತ್ಯಿಕ ವಾಸ್ತುಶಿಲ್ಪಗಳ ಭವ್ಯತೆಯಿಂದ ಜಗತ್ತಿನೆಲ್ಲೆಡೆ ಹರಡಬೇಕು. ಇದನ್ನು ನೆರವೇರಿಸಲು ಕನ್ನಡಿಗರ ತಾಯಿಯ ಆಗಮನದಿಂದಾಗಿ ಅವಳು ಮೊಗ ತೋರಬೇಕೆಂದು ಕವಿ ಅಪೇಕ್ಷಿಸುತ್ತಾರೆ. ಇನ್ನು ಉ ಈ ಹೇಳಿಕೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಮೊದಲನೇದು, ಖಗಮೃಗೋರ ಗಾಳಿಯೋ. ಈ ಮೇಲಿನ ವಾಕ್ಯವನ್ನು ಎನ್ ಎಸ್ ರಘುನಾಥರವರು ಸಂಪಾದಿಸಿರುವ ಶತಮಾನದ ಮಕ್ಕಳ ಸಾಹಿತ್ಯ ಸಂಕಲನದಿಂದ ಆರಿಸಿದೆ. ಈ ಪದ್ಯ ಭಾಗದ ಕವಿ ಗೋವಿಂದ ಪೈರವರು. ಸಂದರ್ಭ, ಕನ್ನಡ ನಾಡು ಪ್ರಕೃತಿ ಸೊಬಗಿನ ನಾಡು. ಇಲ್ಲಿ ಬೇರೆ ಬೇರೆ ಜಾತಿಯ ಮರಗಳಿವೆ. ವಿವಿಧ ಹೂವು ಹಣ್ಣುಗಳನ್ನು ನೀಡುವ ಮರಗಳು, ಲತೆಗಳು ಪತ್ರಪುಷ್ಪಗಳಿಂದ ಕಂಗೊಳಿಸುತ್ತಿವೆ. ಪರಿಶುದ್ಧ ಗಾಳಿ ಇದೆ. ಖಗಮೃಗ ಉರಗಗಳು ವಾಸಿಸುವ ಅರಣ್ಯ ಸಂಪತ್ತಿನಿಂದ ಕನ್ನಡ ನಾಡು ಸುಂದರವಾಗಿದೆ ಎಂದು ಕವಿ ಕನ್ನಡ ನಾಡನ್ನು ವರ್ಣಿಸಿದ್ದಾರೆ. ಸ್ವಾರಸ್ಯ, ಕನ್ನಡ ನಾಡಿನ ಪ್ರಕೃತಿ ಸಂಪತ್ತಿನ ವಿಶೇಷತೆ ಇಲ್ಲಿ ವ್ಯಕ್ತವಾಗಿದೆ. ಎರಡನೇದು, ನಿನ್ನ ಕಲ್ಲೇ ನುಡಿಯುವುದಲ್ಲ. ಈ ಮೇಲಿನ ವಾಕ್ಯವನ್ನು ಎನ್ ಎಸ್ ರಘುನಾಥ್ರವರು ಸಂಪಾದಿಸಿರುವ ಶತಮಾನದ ಮಕ್ಕಳ ಸಾಹಿತ್ಯ ಸಂಕಲನದಿಂದ ಆರಿಸಿದೆ. ಈ ಪದ್ಯ ಭಾಗದ ಕವಿ ಗೋವಿಂದ ಪೈರವರು. ಸಂದರ್ಭ, ಕನ್ನಡ ನಾಡು ಶಿಲ್ಪಕಲೆಗಳ ಬೀಡು. ಹಳೆಬೀಡು, ಬೇಲೂರು ಸುಂದರವಾದ ಕೆತ್ತನೆಗಳಿಂದ ಕೂಡಿವೆ. ಕಾರ್ಕಳದಲ್ಲಿ ನಿಶ್ಚಲತೆ, ನಿರ್ಲಿಪ್ತತೆ, ಸ್ಥಿತಪ್ರಜ್ಞತೆಗೆ ಸಾಕ್ಷಿಯಾದ ಗೊಮ್ಮಟೇಶ್ವರನ ವಿಗ್ರಹವಿದೆ. ಇಲ್ಲಿಲ್ಲದ ಶಿಲ್ಪವಿಲ್ಲ. ಇಲ್ಲಿನ ಪ್ರತಿ ಕಲ್ಲು ಕನ್ನಡ ನಾಡಿನ ಇತಿಹಾಸವನ್ನು ವಿವರಿಸುವುದು ಎಂದು ಕವಿ ವರ್ಣಿಸಿದ್ದಾರೆ. ಸ್ವಾರಸ್ಯ, ಕನ್ನಡ ನಾಡಿನ ಉದ್ದಗಲಕ್ಕೂ ಇರುವ ಶಿಲ್ಪಕಲೆಯ ವೈಭವವು ಇಲ್ಲಿ ವ್ಯಕ್ತವಾಗಿದೆ.
ಇನ್ನು ಮೂರನೇ ಸಂದರ್ಭ, ನಮ್ಮ ಮನಮನೊಂದೇ ಕಲಸು ಅಂತ ಹೇಳಿ ಕೇಳಿರುವುದು. ಈ ಮೇಲಿನ ವಾಕ್ಯವನ್ನು ಎನ್ ಎಸ್ ರಘುನಾಥ್ ರವರು ಸಂಪಾದಿಸಿರುವ ಶತಮಾನದ ಮಕ್ಕಳ ಸಾಹಿತ್ಯ ಸಂಕಲನದಿಂದ ಆರಿಸಿದೆ. ಈ ಪದ್ಯ ಭಾಗದ ಕವಿ ಗೋವಿಂದ ಪೈರವರು. ಸಂದರ್ಭ, ಕನ್ನಡಿಗರ ಪರಿಸ್ಥಿತಿಯು ಕಸ್ತೂರಿ ಮೃಗದಂತಾಗಿದೆ. ಕಸ್ತೂರಿ ಮೃಗಕ್ಕೆ ತನ್ನಲ್ಲಿಯೇ ಪರಿಮಳವಿರುವುದು ಗೊತ್ತಾಗದೆ ಬೇರೆಡೆಗೆ ಹುಡುಕುವಂತೆ ಕನ್ನಡಿಗರು ತಮ್ಮಲ್ಲಿಯೇ ಇರುವ ಕನ್ನಡದ ಸೊಗಡು ಅರಿಯದೆ ಪರಭಾಷಾ ವ್ಯಾಮೋಹಕ್ಕೆ ಒಳಗಾಗುತ್ತಿದ್ದಾರೆ. ಆದ್ದರಿಂದ ಕನ್ನಡದ ಸೊಬಗು ಅರಿಯುವ, ಕನ್ನಡ ಉಳಿಸುವ ಶಕ್ತಿ ಕನ್ನಡಿಗರಿಗೆ ದೊರೆಯುವಂತಾಗಲು ಅವರ ಮನವನ್ನು ಒಂದುಗೂಡಿಸಬೇಕಾದ ಅವಶ್ಯಕತೆ ಇದೆ ಎಂದು ಕವಿ ಹೇಳಿದ್ದಾರೆ. ಸ್ವಾರಸ್ಯ, ಕನ್ನಡಿಗರು ಒಂದಾಗಿ ಕನ್ನಡ ಭಾಷೆಯನ್ನು, ನಾಡನ್ನು ಉಳಿಸಬೇಕಾದ ಅಗತ್ಯದ ಕುರಿತು ಕವಿ ಹೇಳಿದ್ದಾರೆ. ಇನ್ನು ಉ ಹೊಂದಿಸಿ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಅ ಮತ್ತು ಆ ಭಾಗದಲ್ಲಿ ಕೊಟ್ಟಿರುವಂತದ್ದಾಗಿದೆ. ಅ ಭಾಗದಲ್ಲಿ ಬೇಲನಾಡು, ಶರ್ವ, ಗೊಲ್ಗೊಥ, ಗಿಳಿವಿಂಡು ಇರುವಂಥದ್ದು. ಆ ಭಾಗದಲ್ಲಿ ಬಾಹುಬಲಿ, ಖಂಡಕಾವ್ಯ, ಕವನ ಸಂಕಲನ, ಹಳೆಬೀಡು, ಬೇಲೂರು ಕೊಟ್ಟಿರುವಂಥದ್ದು. ಇವುಗಳನ್ನು ಹೊಂದಿಸಿ ಬರೆದಾಗ ಬೇಲನಾಡು ಬೇಲೂರು, ಶರ್ವ ನೃಪತುಂಗ, ಗೋಲ್ಗೊಥ ಖಂಡಕಾವ್ಯ, ಗಿಳಿವಿಂಡು ಕವನ ಸಂಕಲನ. ಇನ್ನು ಬಿಟ್ಟ ಸ್ಥಳ ತುಂಬಿರಿ ಅಂತ ಹೇಳಿ ಕೇಳಿರುವಂಥದ್ದು. ಹರಸು ತಾಯೇ ಡ್ಯಾಶ್ ಕಾಯೆ, ಹರಸು ತಾಯೇ ಸುತರ ಕಾಯೆ. ಎರಡನೇದು, ಹಾಲು ಹರಿವ ಡ್ಯಾಶ್ ಭೂಮಿಗಿಳಿದುವುದೇ, ಹಾಲು ಹರಿವ ದಿವಂ ಭೂಮಿಗಿಳಿದುದೇ. ಮೂರನೇದು, ಜೈನರಾದ ಪೂಜ್ಯಪಾದ ಡ್ಯಾಶ್, ಜೈನರಾದ ಪೂಜ್ಯಪಾದ ಕೊಂಡ ಕುಂದವರ್ಯರ್. ಇನ್ನು ನಾಲ್ಕನೇ ಬಿಟ್ಟ ಸ್ಥಳ ಡ್ಯಾಶ್ ಸೇಡು ನಮ್ಮ ಪಾಡು, ಮೃಗದ ಸೇಡು ನಮ್ಮ ಪಾಡು. ಈ ರೀತಿಯಾಗಿ ಇಲ್ಲಿರುವಂತಹ ಪ್ರಶ್ನೆಗಳನ್ನ ನಾವು ಉತ್ತರಿಸಿಕೊಂಡು ಬಂದಿರುವಂತದ್ದು. ಇತರ ಗದ್ಯ, ಪದ್ಯ ಮತ್ತು ಪೂರಕ ಅಧ್ಯಾಯಗಳಿಗೆ ಸಂಬಂಧಿಸಿದಂತೆ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇಲಿಸ್ಟ್ ಕಾಣಿಸ್ತಾ ಇರ್ತದೆ, ಅವುಗಳನ್ನು ವೀಕ್ಷಣೆ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಇತರ ವಿಡಿಯೋಗಳನ್ನ ವೀಕ್ಷಿಸ್ತಾ ಇರಿ.